ಹೆಗ್ಗಡದೇವನಕೋಟೆ ವತಿಯಿಂದ ಡಾಕ್ಟರ್ ಸೋಮಣ್ಣ ಅವರು, ಡಾಕ್ಟರ್ ರವಿಕುಮಾರ್ ಅವರು ಮತಗಟ್ಟೆ ಅಧಿಕಾರಿಗಳಿಗೆ ಮೆಡಿಕಲ್ ಕಿಟ್ಟನ್ನು ದೊರಕಿಸಿರ್ತಾರೆ. ಮೆಡಿಕಲ್ ಮತದ ಮ- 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 ಮತಗಟ್ಟೆಯಲ್ಲಿ ಮತಗಟ್ಟೆಯ ಸಿಬ್ಬಂದಿಗಳಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಅವರಿಗೆ ಫಸ್ಟ್ ಏಡ್ ಕಿಟ್ಟನ್ನು ನಮಗೆ ದೊರಕಿಸುತ್ತಾರೆ. ಈ ವ್ಯವಸ್ಥೆಯನ್ನು ನಾವು ಮತಗಟ್ಟೆ ಅಧಿಕಾರಿಗಳಿಗೆ ಆ, ತಲುಪಿಸುವ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೀವಿ. ಧನ್ಯವಾದಗಳು. ಸರ್.
ಇದು ಒಂದು ಬೂತ್ಗೂ ಕೊಡ್ತೀರಾ?
ಹೌದು, ಇನ್ನೂರ ಎಂಬತ್ತು ಮುಂದೆ ಇದೆ ಒಂದು ಜಾಸ್ತಿ ಎಕ್ಸಸ್ ಇದೆ.
ಅಲ್ಲ, ವಾಪಸ್ ಕೊಡ್ಬೇಕಾ ತಗೊಂಡು?
ಹೋಗಿ ವಾಪಸ್ ಕೊಟ್ಟರು ಒಳ್ಳೆಯದು.
ನೇಮ್ ಕೇಳಬೇಕು ಗಿರೀಶ್ ಅವರು.
ಕಂಟೆಂಟ್ಗಳು.
ಪ್ಯಾರಾಸಿಟಮಾಲ್.
ನೆಕ್ಸ್ಟ್ ಇವನ್ನ ಮೀಡಿಯಾದವ್ರು ಮಾಡಾಕ್ತೀನಿ.
ಈ ದಿನ ಚುನಾವಣಾ ಆ, ಮತಗಟ್ಟೆಗಳಿಗೆ ಸೋಮಣ್ಣ, ಡಾಕ್ಟರ್ ರವಿಕುಮಾರ್ ಅವರು ಆ, ಮುನ್ನೆಚ್ಚರಿಕೆ ಮುನ್ನೆಚ್ಚರಿಕೆ ಕ- ಕ್ರಮವಾಗಿ ಆ, ಮತಗಟ್ಟೆಗಳಲ್ಲಿ ಯಾವುದೇ ಸ- ಸ- ಸಮಸ್ಯೆ ಆಗದ ರೀತಿಯಲ್ಲಿ ಮೆಡಿಕಲ್ ಕಿಟ್ ಸೌಲಭ್ಯ ಕಿಟ್ಟನ್ನು ಇವತ್ತು ನಮ್ಮ ತಾಲೂಕು ಆಫೀಸಿಗೆ ಕೊಟ್ಟಿರುತ್ತಾರೆ.
ಮುನ್ನೆಚ್ಚರಿಕೆ ಕ್ರಮವಾಗಿ.
ಇದನ್ನು ನಾವು ಮತಗಟ್ಟೆಗಳಿಗೆ ಸೆಕ್ಟರ್ ಆಫೀಸರ್ಸ್ಗೆ ಕೊಟ್ಟು ಅಲ್ಲಿಂದ ಮತಗಟ್ಟೆ ಸಿಬ್ಬಂದಿಗಳಿಗೆ ತಲುಪಿಸುವ ಜವಾಬ್ದಾರಿಯನ್ನು ನಾವು ಮಾಡ್ತೀವಿ. ಧನ್ಯವಾದಗಳು.